Honnavar ತಾಲೂಕಿನ ವಂದೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜೆಯನ್ನ ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು. ಈ ವೇಳೆ ಶಾರದಾ ದೇವಿಗಾಗಿ ನಿರ್ಮಿಸಿದ್ದ ದಂಡಾವಳಿ ಅಲಂಕೃತ ಮಂಟಪ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿತ್ತು. ದಕ್ಷಿಣ ಭಾರತದಲ್ಲಿ ನವರಾತ್ರಿಯ ದಿನಗಳಲ್ಲಿ ಶಾರದಾ ಪೂಜೆಯನ್ನ ಮಾಡಲಾಗುತ್ತದೆ. ಯೋಗ ನಿದ್ರೆಯಲ್ಲಿದ್ದ ದೇವಿಯನ್ನ ದೇವತೆಗಳು ಶರತ್ಕಾಲದ ಪುಣ್ಯ ಸಮಯದಲ್ಲಿ ಎಚ್ಚರಿಸಿದ್ದರಿಂದ ಶಾರದಾ ಎಂಬ ಹೆಸರಿನಲ್ಲಿ ದೇವಿಯನ್ನ ಪೂಜಿಸಲಾಗುತ್ತದೆ. ನವರಾತ್ರಿ ಮೊದಲ ದಿನವಾದ ಇಂದು ತಾಲೂಕಿನ ವಂದೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಂಡಿದ್ದ ಶಾರದಾ ಪೂಜೆಯನ್ನ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಆರಂಭಿಸುವುದಕ್ಕೆ ಅತ್ಯಂತ ಉತ್ತಮವಾದ ಸಮಯ ಅಂದರೆ ನವರಾತ್ರಿಯ ಶಾರದಾ ಪೂಜೆ. ಈ ಹಿನ್ನೆಲೆಯಲ್ಲಿ ಮಕ್ಕಳು ಹಾಗೂ ಶಾಲಾ ಶಿಕ್ಷಕ ವೃಂದದವರು ಎಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ ಎಂದು ಶಾರದಾ ದೇವಿಯಲ್ಲಿ ಪ್ರಾರ್ಥಿಸಿಕೊಂಡರು. ಇನ್ನು ಈ ವೇಳೆ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿದ್ದು ಮಾತ್ರ ದಂಡಾವಳಿ ಅಲಂಕೃತ ಮಂಟಪ. ಕಳೆದ ಹಲವು ವರ್ಷಗಳಿಂದ ಬೆಳೆಸಿಕೊಂಡು ಬಂದ ಈ ದಂಡಾವಳಿ ಮಂಟಪ ನಿರ್ಮಾಣ ಕಲೆಯನ್ನ ವಂದೂರು ಗ್ರಾಮದ ಶಂಕರ್ ಭಂಡಾರಿ, ಈರುಗೌಡ, ಪ್ರಮೋದ್ ನಾಯ್ಕ್, ಮಂಜುನಾಥ್ ಗೌಡ, ನಾಗುಗೌಡ ಹಾಗೂ ಸಂಗಡಿಗರು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿತ್ತು.
ಈ ವೇಳೆ ನುಡಿಸಿರಿಯೊಂದಿಗೆ ಮಾತನಾಡಿದ ವಂದೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಅಧ್ಯಾಪಕರಾದ ಶಂಕರ್ ನಾಯ್ಕ್, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿ ಶಾರದಾ ಪೂಜೆಯನ್ನ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಇನ್ನು ಗ್ರಾಮಸ್ಥರಾದ ಶಂಕರ್ ಭಂಡಾರಿ ಹಾಗೂ ಈರುಗೌಡ ಅವರ ಸಂಗಡಿಗರು ನಿರ್ಮಿಸಿದ ದಂಡಾವಳಿ ಅಲಂಕೃತ ಮಂಟಪ ಕೂಡ ಎಲ್ಲರ ಗಮನವನ್ನ ಸೆಳೆಯುತ್ತಿದೆ. ಬಹಳ ವರ್ಷಗಳಿಂದ ಈ ಕಲೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಕೇವಲ ತಾಲೂಕಿನಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿಯೂ ಕೂಡ ದಂಡಾವಳಿ ಅಲಂಕೃತ ಮಂಟಪವನ್ನ ನಿರ್ಮಿಸಿ ಜನಮೆಚ್ಚುಗೆಯನ್ನ ಗಳಿಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ಈ ಶಾರದಾ ಮೂರ್ತಿಯನ್ನು ಇಟ್ಟು ಬಹಳ ಸಂಭ್ರಮ ಹಾಗೂ ಸಡಗರದಿಂದ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಮಂಟಪವನ್ನು, ಅದು ಇದಕ್ಕೆ ಸಾಲಂಕೃತ ಮಂಟಪ ಅಂತೇಳಿ ಕರೀತಾರೆ. ಈ ಮಂಟಪವನ್ನು ಕಟ್ಟುವುದರಲ್ಲಿ ಈ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು, ಉದಾಹರಣೆಗೆ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ಶ್ರೀ ಈರುಗೌಡ ಹಾಗೂ ಅವರ ತಂಡ ಬಹಳ ವರ್ಷಗಳಿಂದ ಈ ಸಾಲಂಕೃತ ಮಂಟಪವನ್ನು ಕಟ್ತಾ ಇದ್ದಾರೆ. ಅವರು ಇದೇ ಊರಿನಲ್ಲಿ ಒಂದೇ ಅಲ್ಲ, ಹೊರ ಊರಿನಲ್ಲೂ ಮಂಗಳೂರು, ಬೆಂಗಳೂರು ಹಾಗೂ ಇನ್ನಿತರ ಅನೇಕ ಕಡೆಗಳಲ್ಲಿ ಇವರು ಮಂಟಪ ಕಟ್ಟುವುದರಲ್ಲಿ ಬಹಳ ಪ್ರಸಿದ್ಧಿ. ತಮ್ಮ ಒಂದು ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಬಂದಿದ್ದಾರೆ. ಅವರು ಒಂದು ಕಲೆಯನ್ನು ಇಲ್ಲಿ ನಮಗೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಶಾಲೆಯ ಮೇಲೆ ಬಹಳ ಅಭಿಮಾನ, ಪ್ರೀತಿ, ವಿಶ್ವಾಸ ಹಾಗೂ ನಂಬಿಕೆಯಿಂದ ಈ ಮಂಟಪವನ್ನು ಕಟ್ತಾ ಇದ್ದಾರೆ. ಇದೊಂದು ಅತ್ಯುತ್ತಮವಾದ ಒಂದು ಕೆಲಸ. ದೇವರ ಮೇಲೆ ಬಹಳ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಪ್ರೀತಿಯಿಂದ, ಬಹಳ ಒಂದು ನಂಬಿಕೆಯಿಂದ ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಈ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಸಹಾಯ ಸಹಕಾರ ಮಾಡ್ತಿದ್ದಾರೆ.
ಇನ್ನು ವಂದೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಗೋವಿಂದಗೌಡ ಮಾತನಾಡಿ, ನಾನು ಕಲಿತಂತಹ ಈ ಶಾಲೆಯಲ್ಲಿ ಇವತ್ತು ಊರಿನ ಗ್ರಾಮಸ್ಥರು ಹಾಗೂ ಶಾಲಾ ಆಡಳಿತ ಮಂಡಳಿಯವರು ಸೇರಿಕೊಂಡು ಶಾರದಾ ಪೂಜೆಯನ್ನ ಆಚರಿಸಿದ್ದಾರೆ. ತುಂಬಾ ಸಂತೋಷವಾಗ್ತಿದೆ. ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾದಂತಾಗಿದೆ. ಕಳೆದ 15 ವರ್ಷಗಳಿಂದ ದಂಡಾವಳಿ ಅಲಂಕಾರ ಮಂಟಪ ನಿರ್ಮಾಣ ಮಾಡುತ್ತಿರುವ ನಮ್ಮ ಊರಿನವರೇ ಆದ ಶಂಕರ್ ಭಂಡಾರಿಯವರ ನೇತೃತ್ವದಲ್ಲಿ ಶಾರದಾ ಪೂಜೆ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ನಿನ್ನೆ ಇಡೀ ದಿನ ಈ ದಂಡಾವಳಿ ಮಂಟಪವನ್ನ ಅಚ್ಚುಕಟ್ಟಾಗಿ ಮತ್ತು ಅದ್ಭುತವಾಗಿ ತಯಾರಿಸಿದ್ದಾರೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇವತ್ತು ನಮ್ಮ ಊರಿನ ಶಾಲೆ, ನಾನು ಕಲಿತಂಥ ಶಾಲೆ ಅಂತಲೇ ಹೇಳ್ಬೋದು. ಇವತ್ತು ವಿಶೇಷವಾಗಿ ಶಾರದಾ ಪೂಜೆಯನ್ನು ಮಾಡಿದ್ದಾರೆ. ನಮ್ಮ ಊರಿನ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಯರು ಒಳಗೊಂಡು ಶಾಲೆಯ SDMC ಅಧ್ಯಕ್ಷರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆಯ ಹಬ್ಬದ ವಾತಾವರಣವಾಗಿ ನಾವು ಇವತ್ತು ಮೂಡಿಬಂದಿದೆ. ವಿಶೇಷವಾಗಿ ನಾನು ಇವತ್ತು ನೋಡಿದಾಗ ನಂಗೆ ಭಾಳ ಸಂತೋಷ ಆಯಿತು. ಯಾಕೆ ಅಂತಂದರೆ, ಒಂದು ಇಲ್ಲಿ ದೇವರಿಗೆ ಇಷ್ಟವಾದಂಥದ್ದೊಂದು ಪೂಜೆ, ಅದು ಹೂವಿನ ಪೂಜೆ ಇರ್ಬೋದು, ದಂಡಾವಳಿ ಪೂಜೆ ಆಗಿರ್ಬೋದು. ಆದರೆ ಇವತ್ತು ದಂಡಾವಳಿಯನ್ನು ಕಟ್ಟಿ ಇವತ್ತು ವಿಶೇಷವಾಗಿ ಪೂಜೆಯನ್ನು ಮಾಡಿದ್ದಾರೆ ಶಾರದೆಯನ್ನು ಇಟ್ಟು. ಅದಕ್ಕೋಸ್ಕರ ನನಗೆ ಭಾಳ ಸಂತೋಷ ಆಯಿತು. ಯಾಕೆಂತಂದರೆ ಈ ಬೇರೆ ಯಾರೂ ಅಲ್ಲ ಇದನ್ನು ಕಟ್ಟಿದವರು, ನಮ್ಮೂರಿದಾದಂಥ ನನ್ನ ಗೆಳೆಯಂದಿರು. ಇದರಲ್ಲಿ ವಿಶೇಷವಾಗಿ ನಮ್ಮ ಇವರೇ ಇದ್ದಾರೆ, ಶಂಕರ್ ಭಂಡಾರಿಯವರು ಅಂತ. ಅವರು 15 ವರ್ಷದಿಂದ ಈ ವೃತ್ತಿಯಲ್ಲಿದ್ದರು. ಅವರು ಬರೀ ಇಲ್ಲಿ ಒಂದೇ ಅಲ್ಲ, ಅನೇಕ ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ, ಮಂಗಳೂರು ಅಥವಾ ಬೆಂಗಳೂರು ಅಂತ ಊರಿನಲ್ಲೂ ಕೂಡ ಇಂಥ ಒಂದು ದೇವರಿಗೊಂದು ದಂಡಾವಳಿಯನ್ನು ಕಟ್ಟಿ ಏನೋ ಒಂದಿಟ್ಟು ಕಿಂಚಿತ್ತನೂ ಅವ್ರದ್ದು ಧನ ಸಹಾಯವನ್ನು ಪಡೀಲೇ ಇಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕೆಂತಂದರೆ ಅವ್ರದ್ದೊಂದು ಸಹಾಯ ಅಂತ ಹೇಳ್ಬೋದು.
ಈ ವೇಳೆ ಶಾಲಾ ಶಿಕ್ಷಕರು ಹಾಗೂ ಗ್ರಾಮದ ಮಹಿಳೆಯರಿಂದ ಶಾರದಾ ದೇವಿಗೆ ಪೂಜೆ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿಕೊಂಡರು. ಈ ವೇಳೆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಾಲಾ ಆಡಳಿತ ಮಂಡಳಿ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಪಿಕೆ ಹೆಗಡೆ, ಜಿಕೆ ಭಟ್ಟರು ಹಾಗೂ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Veeresh, Nudisiri news, Honnavar.